ಬೆಂಗಳೂರಿನ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಕುರುಬರ ಹಳ್ಳಿಯ ಜೆಸಿ ನಗರದಲ್ಲಿರುವ ಹೆಸರಾಂತ ಶಾಲೆಯಾಗಿರುವ ಆತ್ರೇಯ ವಿದ್ಯಾನಿಕೇತನ ಶಾಲೆಯ ವಾರ್ಷಿಕೋತ್ಸವವು ಇಂದು ಅದ್ದೂರಿಯಾಗಿ ಜರುಗಿದೆ. ಭವ್ಯ ಭಾರತ್ ಎಂಬ ಶೀರ್ಷಿಕೆಯ ಅಡಿಯಲ್ಲಿ ಶಾಲಾ ಮಕ್ಕಳು ಆಡಿ ಕುಣಿದಿದ್ದಾರೆ. ಕಾರ್ಯಕ್ರಮದ ಉದ್ಘಾಟನೆಯನ್ನು ಶಾಸಕರಾದ ಶ್ರೀ ಕೆ ಗೋಪಾಲಯ್ಯರವರು, ಮಹಾಲಕ್ಷ್ಮಿ ಎಜುಕೇಷನ್ ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷರಾದ ಎನ್ ಜೈರಾಮ್ ರವರು ಹಾಗೂ ಏರ್ಫೋರ್ಸ್ ಮಾಜಿ ಹೂ ವಿಂಗ್ ಕಮಾಂಡರ್ ಬಿ ಎಸ್ ಸುದರ್ಶನ್ ರವರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಶಾಲೆಯ ಸಿಬ್ಬಂದಿ ವರ್ಗದವರು, ಪೋಷಕರು ಹಾಗೂ ಅನೇಕ ಗಣ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
Nimda. Singing Simba Simba Reports. Welcome to the jungle.
Purity from the lotus, courage from the tiger, and joy from
त्रेता युग, ये वह काल था जहां श्री राम और सीता के प्रेम, त्याग और धर्म का अनुसरण होता था। यह युग था मर्यादा और आदर्श का, जहां हर बलिदान में समर्पण और साहस का प्रत्यक्ष दर्शन होता था।
ನಮಸ್ಕಾರ ಎಲ್ಲರಿಗೂ.
ನನ್ನ ಹೆಸರು ಕೋಮಲ ಅಂತ. ಆತ್ರೇಯ ವಿದ್ಯಾನಿಕೇತನ್ ಶಾಲೆ, ಕುರುಬರಳ್ಳಿ ಜೆ ಸಿ ನಗರ್ ಫಿಫ್ಟೀನ್ ಮೇನಲ್ಲಿ ಏನಿದೆ, ಆ ಸ್ಕೂಲ್ಗೆ ನಾನು ಪ್ರಿನ್ಸಿಪಲ್ ಆಗಿದ್ದೀನಿ. ಸೊ ಇವತ್ತು ನಾವು ಇಲ್ಲಿ ರಾಜ್ಕುಮಾರ್ ಕಲಾಭವನದಲ್ಲಿ ಆ್ಯನ್ಯುವಲ್ ಡೇ, ವಾರ್ಷಿಕೋತ್ಸವ ಭವ್ಯ ಭಾರತ್ ಅನ್ನೋ ಥೀಮಿಂದ ಆಚರಿಸ್ತಾ ಇದ್ದೀವಿ. ಆಗಲೇ ನೋಡಿರ್ಬೇಕು, ಬ ನಮ್ಮ ಗೋಪಾಲಯ್ಯನವರು, ಶಾಸಕರಾದಂಥ ಗೋಪಾಲಯ್ಯನವರು, ಹಾಗೆ ಮಹಾಲಕ್ಷ್ಮಿ ಎಜುಕೇಷನಲ್ ಟ್ರಸ್ಟ್ ಅಧ್ಯಕ್ಷರಾದಂಥ ಜಯರಾಮಣ್ಣನವರು ಕಾರ್ಯಕ್ರಮಕ್ಕೆ ಬಂದು ಶಾಲೆ ಬಗ್ಗೆ ತುಂಬ ಒಳ್ಳೆ ಮಾತುಗಳಾಡಿದ್ದಾರೆ. ಸೊ ಇವತ್ತು ಭವ್ಯ ಭಾರತ್ ಅಂದರೆ ಭಾರತವನ್ನೇ ಸೆಲೆಬ್ರೇಟ್ ಮಾಡೋಣ ಅಂತ, ಪೇಟ್ರಿಯಾಟಿಸಮ್ ಅನ್ನೋದು ಈಗ ಮಕ್ಕಳಲ್ಲಿ ಇಲ್ಲ ಅನ್ನೋದಕ್ಕೋಸ್ಕರ ಅದನ್ನೇ ಥೀಮ್ ಆಗಿ ಇಟ್ಕೊಂಡು ನಾವು ಎಲ್ಲ ಮಕ್ಕಳಲ್ಲಿ ದೇಶಭಕ್ತಿಯನ್ನು ಬೆಳೆಸಬೇಕು, ವ್ಯಾಲ್ಯೂಸ್ ಬೆಳೆಸಬೇಕು ಅಂತಲೇ ನಾವು ಆ್ಯನ್ಯುವಲ್ ಡೇ ಮಾಡಿದ್ದೀವಿ. ಸೊ ನೀವು ನೋಡಿದ್ರೆ ನಮ್ಮ ದೇಶದ ಎಲಿಮೆಂಟ್ಸು, ಅಚೀವ್ಮೆಂಟ್ಸ್ ಏನಿದೆ, ಅದನ್ನೇ ನಾವು ಇವತ್ತು ಒಂದು ಕಾರ್ಯಕ್ರಮವಾಗಿ ಮಾಡ್ತಾ ಇದ್ದೀವಿ. ಸೊ ಎಲ್ಲರೂ ಬಂದು ನೋಡ್ತಾ ಇದ್ದಾರೆ.
ಮೇಡಮ್, ನಿಮ್ಮ ಶಾಲೆ ಬಗ್ಗೆ ಹೇಳೋದಾದ್ರೆ ವಿಶೇಷತೆ ಏನು, ಯಾವ ಥರ?
ಸೊ ನಮ್ಮ ಶಾಲೆನಲ್ಲಿ ಎರಡು ರೀತಿಯಂತ ಒಂದು ಮೆಥಡಾಲಜಿ ಇದೆ. ಮಾಂಟೆಸರಿ ಎಜುಕೇಶನ್ ಬಗ್ಗೆ ನೀವು ಕೇಳಿರ್ಬೋದು. ಮಾಂಟೆಸರಿ ಎಜುಕೇಶನ್, ಎಲಿಮೆಂಟ್ರಿ ಎಜುಕೇಶನ್ ಏನಿದೆ ಅದು ಕೂಡ ಇದೆ. ಹಾಗೆ C B S C board exam board ಕೂಡ ನಮ್ಮಲ್ಲಿ ಇರಿದೆ ಇದೆ. ಒಂದರಿಂದ, ಅಂದರೆ ಎಲ್ ಕೆ ಜಿಯಿಂದ ಹತ್ತನೇ ತರಗತಿವರೆಗೂ ಕ್ಲಾಸಸ್ ನಡೆಯುತ್ತೆ. ಸೊ ನಮ್ಮಲ್ಲಿ ಮಕ್ಕಳುಗಳು ತುಂಬ, ಅಂದರೆ ಕರಾಟೆ, ಬೇರೆ ಎಲ್ಲ ವ್ಯವಸ್ಥೆ, ಅಂದರೆ ಸಂಗೀತ ಆಗಿರ್ಬೋದು, ನೃತ್ಯ ಆಗಿರ್ಬೋದು, ಕರಾಟೆ, ರೋಬೋಟಿಕ್ಸ್, ಎಲ್ಲ ರೀತಿ ಎಜುಕೇಷನ್ ನಾವು ಕೊಡ್ತಾ ಇದ್ದೀವಿ. ಸೊ ನಮ್ಮ ಮಕ್ಕಳು ಕೂಡ ಬೇರೆ ಬೇರೆ ಕಡೆ ಕಾಂಪಿಟೇಷನ್ಸ್ಗೆ ಹೋಗಿ ತುಂಬಾ ಪ್ರೈಸಸ್ ಎಲ್ಲ ವಿನ್ ಆಗಿ ಬರ್ತಾರೆ. ಸೊ ಮುಖ್ಯವಾಗಿ ನಮ್ಮ ಶಾಲೆಯ ಬುನಾದಿ ಏನಿದೆ ಅದು ವ್ಯಾಲ್ಯೂಸ್. ಸೊ ವ್ಯಾಲ್ಯೂಸ್ ಮೇಲೆ ವ್ಯಾಲ್ಯೂ ಎಜುಕೇಷನ್ ಕೊಡೋದ್ರಲ್ಲಿ ನಾವು ನಿಜವಾಗ್ಲೂ ಯಶಸ್ವಿಯಾಗಿ ಇದ್ದೀವಿ. ಸೊ ಅದನ್ನು ಎಲ್ಲರೂ ನೋಡಿರ್ತಾರೆ, ಕೇಳಿರ್ತಾರೆ. ಸೊ ಆದ್ರಿಂದ ನಮ್ಮ ಶಾಲೆಗೆ ಬಂದು ನೋಡಿದಾಗ ನಿಮಗೆ ಇನ್ನೂ ಚೆನ್ನಾಗಿ ಅದು ಅರ್ಥ ಆಗುತ್ತೆ. ಎಲ್ಲ ಫೆಸಿಲಿಟೀಸ್ ಇದೆ ನಮ್ಮಲ್ಲಿ. ಲ್ಯಾಬ್ ಆಗಿರ್ಬೋದು, ಗ್ರೌಂಡ್ ಫೆಸಿಲಿಟಿ ಆಗಿರ್ಬೋದು, ಸ್ಪೋರ್ಟ್ಸು, ಹಾಗೆ ಪ್ರತಿಯೊಂದಕ್ಕೂ ನಾವು ಸ್- ಅದೇ ಸಮಾನವಾದಂಥ ಮಹ ಮಹತ್ವವನ್ನು ಕೊಟ್ಟು ನಾವು ಎಲ್ರಿಗೂ ಎಜುಕೇಷನ್ ಕೊಡ್ತಾ ಇದ್ದೀವಿ. ಸೊ ಅದ್ರ ಬಗ್ಗೆ ನಮಗೆ ಹೆಮ್ಮೆ ಇದೆ ಸರ್.